ಸಂಪರಾಜನವರು 10 ವರ್ಷಗಳಿಂದ ಒಂದೇ ಗ್ರಾಮ ಪಂಚಾಯತಿ ಕಾರ್ಯನಿರ್ವಹಿಸ್ತಾರೆ. ಒಂದೇ ಗ್ರಾಮ ಪಂಚಾಯತಿ ಸರ್, ಒಂದೇ ಗ್ರಾಮ ಪಂಚಾಯತಿನಲ್ಲಿ ಮಾಡ್ತಾ ಇದ್ದಾರೆ. ಇಯರ್ಲಿ ಒನ್ಸ್ ಡಿಫ್ರೆಂಟ್ ಇದೆ ಸರ್. ಈಗ ಕಾರು, ಬಂಗಲೆಗಳು.
10 ವರ್ಷದಿಂದ ಮುಂಚೆ ಬೈಕ್ ಇದ್ರು, ಆಮೇಲೆ ಕೊಂಡಾಜಲ್ಲಿ ಇದ್ರು, ಆಮೇಲೆ ಅಬ್ಬೆನಹಳ್ಳಿಲಿ ಇದ್ರು.
ನಾವು ಈ ದಿನ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ನಾವು ಕೋಲಾರ ಜಿಲ್ಲೆಯ ಮತ್ತು ಕೋಲಾರ ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ನಡೆದಂಥ ಹಗರಣಗಳನ್ನು ಇವತ್ತಿನ ದಿವಸ ನಾವು ತನಿಖೆಗಾಗಿ ನಾವು ಇವತ್ತಿನ ದಿವಸ ಕೋಲಾರ ಜಿಲ್ಲಾ ಪಂಚಾಯತ್ ಕಾರ್ಯಾಲಯದ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಳ್ಳುವಂಥ ವಿಚಾರವಾಗಿತ್ತು. ಆ ವಿಚಾರದಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ನಮ್ಮ ಪ್ರವೀಣ್ ಬಾಗೇವಾಡ್ ಸಾಹೇಬ್ರವರು, ಪ್ರವೀಣ್ ಬಾಗೇವಾಡ್ ಸಾಹೇಬ್ರು is very good, very gentleman ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಾನು. ಬಟ್ ಪ್ರಾಮಾಣಿಕವಾದಂಥ ಕಾರ್ಯನಿರ್ವಹಿಸುವಂತಹ ಒಬ್ಬ ಅಧಿಕಾರಿ ಅಂತ ಹೇಳ್ಬಿಟ್ಟು ಕೂಡ ನಾನು ಹೇಳ್ತೀನಿ. ಯಾಕಂತ ಹೇಳಿದ್ರೆ ಅವರ ಮಾತಿನಲ್ಲಿ, ಆ ಮಾತಿನಲ್ಲಿ ಬಳಸುವಂಥ ಪದಗಳನ್ನು ನಾನು ಗಮನಿಸಿದಾಗ ಅವರು ಬಳಸತಕ್ಕಂಥ ಪದ ಬಳಕೆಗಳಲ್ಲಿ ನಾವು ಖಂಡಿತವಾಗಿ ನಮಗೆ ಈ ಪಂಚಾಯತ್ ರಾಜ್ ಇಲಾಖೆಗಳಲ್ಲಿ ನಡೆದಿರ್ತಕ್ಕಂಥ ಹಗರಣಗಳಲ್ಲಿ ಇವರು ಒಂದು ತಕ್ಕ ಮಟ್ಟಿಗೆ ಒಬ್ಬ ಉನ್ನತ ಮಟ್ಟದ ಅಧಿಕಾರಿ ನಮಗೆ ಆಶೂರೆನ್ಸ್ ಕೊಟ್ರೆ, ಅಂದರೆ ಭರವಸೆಗಳನ್ನು ಕೊಡ್ತಾ ಇದ್ದಾರೆ. ಅದರ ಪ್ರಕಾರವಾಗಿ ಈ ಕಾರ್ಯವನ್ನ, ಅಂದ್ರೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ, PDOಗಳ ವಿರುದ್ಧ ಅವರು ಶಿಸ್ತಿನ ಕ್ರಮ ಕೈಗೊಳ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಅದೇ ರೀತಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ನಮ್ಮ ಉಪ ಕಾರ್ಯದರ್ಶಿಗಳು ರಮೇಶ್ ಸರ್ ಅವರು ಸಹ ತಕ್ಕ ಮಟ್ಟಿಗೆ ಅಂತ ಹೇಳಿದ್ರೆ ಏನಿಲ್ಲ, ಅವರು ಸಹ ತನ್ನ ಪ್ರಾಮಾಣಿಕತನವನ್ನ, ದಕ್ಷತೆಯ ಅಧಿಕಾರತ್ವವನ್ನ ಇವತ್ತಿನ ದಿವಸ ನಮ್ಮ ಮುಂದೆ ಅವರು ಪ್ರಸ್ತಾಪ ಮಾಡಿರುವ ಕಾರಣದಿಂದಾಗಿ ನಾವು ಅವ್ರಿಗೂ ಸಹ ನಾವು ಈ ಸಂದರ್ಭದಲ್ಲಿ ನಾವು ಭೀಮ ನಮನಗಳು ಸಲ್ಲಿಸ್ತೀವಿ. ಪ್ರವೀಣ್ ಬಾಗೇವಾಡ್ ಸಾಹೇಬ್ರವ್ರಿಗೂ ಮತ್ತು ನಮ್ಮ ರಮೇಶ್ ಅವರು ಉಪ ಕಾರ್ಯದರ್ಶಿ DS ಅವ್ರಿಗೂ ನಾವು ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ನಾವು ಅವರಿಗೆ ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ. ಒಂದು ಕಾರಣ ಏನಂತ ಹೇಳಿದ್ರೆ, ಇವತ್ತು ದಿವಸ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕೋಟ್ಯಾಂತರ ರೂಪಾಯಿಗಳು ಪಂಚಾಯತ್ಗಳ ಅಭಿವೃದ್ಧಿಗಾಗಿ ಬರ್ತಕ್ಕಂಥ ಅನುದಾನಗಳನ್ನ ಇವತ್ತು ಕಬಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಕೂಟ ಕಟ್ಕೊಂಡು ಇವತ್ತು ಓಪನ್ ಆಗಿ ಇವತ್ತಿನ ದಿವಸ ಸಭೆ ಸೇರಿದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ. ಎತ್ತೋ ಇವು ಎಂಥ PDOಗಳು ಇವತ್ತು ದಿವಸ ಕದ್ದು ಕದ್ದು ಕೋಟ್ಯಾಧಿಪತಿಗಳಾಗಿ ಇಲ್ಲಿ ಇರ್ತಿರ್ತಕ್ಕಂಥವ್ರದ್ದೆಲ್ಲ PDOಗಳಿರುತ್ತೆ. ಈ PDO ಅಭಿವೃದ್ಧಿ ಅಧಿಕಾರಿಗಳು ಯಾರು? ಇವ್ರ ತಾತನ ಮನೆ ಸ್ವತ್ತುಗಳಂತ ತಿಳ್ಕೊಂಡಿದ್ದಾರೆ ಎಲ್ಲ. ಇವರೆಲ್ಲ ಒಂದು ಆ ಸಂಪರಾಜು ಬೆಳ್ಳೂರಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸುಮಾರು ವರ್ಷಕ್ಕೆ ಎರಡು ಮೂರು ಕಾರುಗಳನ್ನ ಬದಲಾವಣೆ ಮಾಡ್ತಾನೆ. ಏನ್ ಸಂಪ್ರಾಜ್ ಅವ್ರ ಅಪ್ಪಂದ? ಹರೀಶ್ ಕುಮಾರ್ ಒಂದೇನಳ್ಳಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ಅವ್ರ ತಾತನ ಮನೆ ಸುತ್ತ ಕದ್ದು ಕದ್ದು ಕೋಟಿಗಳನ್ನ ಇದು ಮಾಡ್ಕೊಳ್ಳೋದು. ಬಿಜೆಪಿ ಸರ್ಕಾರ ಬಂದ್ರೆ ನಮ್ಮದು, ಜೆಡಿಎಸ್ ಸರ್ಕಾರ ಬಂದ್ರೆ ನಮ್ಮದು, ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಮ್ಮಪ್ಪ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ರಾಜಕಾರಣವನ್ನು ಮುಂದಿಟ್ಕೊಂಡು ಇವತ್ತಿನ ದಿವಸ ಅಧಿಕಾರತ್ವವನ್ನು ನಡೆಸಕ್ಕೆ ನಾಚಿಕೆ ಆಗಲ್ವಾ ಯಾರು ಇವು ಹರೀಶ್ ಕುಮಾರ್ಗೆ? ಜೊತೆಗೆ ಕೆಂಬೋಡಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದಂತಹ ರಮೇಶ್ ಬಾಬುರವರು, ಅವನು ಕೋಟಿಗಳು ಕೋಟಿಗಳು. ಯಾರು ಇವರು? ಇವರಪ್ಪನ ಮನೆ ಸೊತ್ತ? 3 ಎಕರೆ ಜಮೀನನ್ನು ಖರೀದಿ ಮಾಡಿ ತನ್ನ ಧರ್ಮಪತ್ನಿಯಾದಂತಹ ಜಯಲಕ್ಷ್ಮಮ್ಮನವರ ಹೆಸರಿನಲ್ಲಿ ಖರೀದಿ ಮಾಡಿ ಇವತ್ತಿನ ದಿವಸ ಪಂಚಾಯತಿ ಅನುದಾನಗಳನ್ನು ಕಬಳಿಸಿ ಇವತ್ತಿನ ದಿವಸ ಹಾಹಾಕಾರವಾದಂತಹ ಬಂಗಲೆಗಳನ್ನು ನಿರ್ಮಾಣ ಮಾಡಿಕೊಂಡು ಪಂಚಾಯತಿ ಹೆಸರಿಗೆ ಬಂದಿರತಕ್ಕಂಥ, ವಡಗೂರು ಗ್ರಾಮ ಪಂಚಾಯತಿ ಬಂದಿರತಕ್ಕಂಥ ಅನುದಾನಗಳಲ್ಲಿ ಇವತ್ತಿನ ದಿವಸ ಪಂಪು, ಕೊಳವೆ ಬಾವಿಗೆ ತೋರಿಸಿರ್ತಕ್ಕಂಥ ಕೊಳವೆ ಬಾವಿ, ಕೇಬಲ್ಲು, ಮೋಟರು, ಇನ್ನೊಂದು ಇನ್ನೊಂದು ಎಲ್ಲ ಕಬಳಿಸಿರ್ತಕ್ಕಂಥದ್ದು. ಯಾರ ತಾತನ ಮನೆ ಸೊತ್ತು ಅಂತ ಹೇಳ್ಬಿಟ್ಟು ಇವ್ರು ಕಬಳಿಸಿದ್ದಾರೆ ಅನ್ನುವಂಥದ್ದನ್ನು ನಾನು ಇವತ್ತಿನ ದಿವಸ ಸಂಬಂಧಪಟ್ಟಂತ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಮತ್ತು ಉಪ ಕಾರ್ಯದರ್ಶಿಗಳಂತ DS ರವರ ಮುಖೇನ ನಾನು ಇವತ್ತಿನ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ತಾ ಇದ್ದೀವಿ. ದಯವಿಟ್ಟು ನೀವು ಅನಿರ್ದಿಷ್ಟಾವಧಿ ಧರಣಿಯನ್ನು ಹಿಂಪಡೆಯಿರಿ, ನೀವು ಯಾವುದೇ ರೀತಿಯಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಬೇಡಿ ಅಂತ ಹೇಳ್ಬಿಟ್ಟು ಹೇಳುವ ಕಾರಣದಿಂದಾಗಿ ನಮ್ಮ ಪ್ರಾಮಾಣಿಕ ಮತ್ತು ದಕ್ಷತೆಯ ಅಧಿಕಾರಿಗಳಾದಂತಹ ಪ್ರವೀಣ್ ಬಾಗೇವಾಡ್ ಸಾಹೇಬ್ರವರು ಮತ್ತು ರಮೇಶ್ ಅವರು, ನಮ್ಮ ಉಪ ಕಾರ್ಯದರ್ಶಿಗಳವರ ಮಾತುಗಳ ನಾವು ಹೋಗೊಟ್ಟು ಇಂದಿನ ದಿವಸ ನಾವು ಅನಿರ್ದಿಷ್ಟಾವಧಿ ಧರಣಿ ಇಂದಿನಿಂದ ಅನಿರ್ದಿಷ್ಟಾವಧಿ ಧರಣಿ ಸಂಪರಾಜು, ಹರೀಶ್ ಕುಮಾರ್ ಮತ್ತು ರಮೇಶ್ ಇನ್ನೂ ಇದ್ದಾರೆ, ಇನ್ನೂ ಸುಮಾರು ಮಂದಿ ಇದ್ದಾರೆ. ಇವತ್ತಿನ ದಿವಸ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ವಂಚಿಸುವಂತಹ ಹಣಗಳಲ್ಲಿ ಅದು ಯಥೇಚ್ಛವಾಗಿ ಎಲ್ಲಾ ಗ್ರಾಮೀಣ ಭಾಗದ ಪ್ರದೇಶದ ಜನರನ್ನ, ಸಾರ್ವಜನಿಕರನ್ನ ವಂಚಿಸಿ ಇವತ್ತಿನ ದಿವಸ ಅವರು ಹಗರಣಕೋರ ಅಧಿಕಾರಿಗಳಾಗಿ ಕೋಟ್ಯಾಧಿಪತಿಗಳಾಗಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡುತ್ತಾ, ನಾವು ಇದರ ವಿರುದ್ಧ, ಈ ಒಂದು ಮೂರು ಜನ ವಿರುದ್ಧ ತಪ್ಪಿತಸ್ಥ ಅಂದ್ರೆ ಹಗರಣಕೋರ ಅಧಿಕಾರಿಗಳ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳದೆ ಇದ್ದಲ್ಲಿ ನಮ್ಮ ನಮ್ಮ ಗೌರವಾನ್ವಿತ ಪ್ರವೀಣ್ ಬಾಗೇವಾಡ್ ಸಾಹೇಬರಲ್ಲಿ ಮತ್ತು ರಮೇಶ್ ಸರ್ ಅವರ ನೇತೃತ್ವದಲ್ಲಿ ಅವರ ಒಂದು ಮುಖಯಾನ ಇತ್ಯರ್ಥ ಆಗಬೇಕಂತ ಹೇಳ್ಬಿಟ್ಟು ನಾವು ಕೋರ್ತಾ ಇದ್ವಿ. ಅದು ಒಂದು ರೀತಿ ನಮ್ಮ ಸಮಸ್ಯೆಗಳು ಇತ್ಯರ್ಥ ಆಗದಂಥ ಸಂದರ್ಭದಲ್ಲಿ ನಮ್ಮ ಹೋರಾಟವನ್ನ, ಮಹಿಳಾ ಹೋರಾಟವನ್ನು ಅನಿರ್ದಿಷ್ಟಾವಧಿ ಧರಣಿಯಾಗಿ ನಾವು ಪರಿವರ್ತಿತವಾಗಿ ನಾವು ಖಂಡಿಕೆ 1ರಿಂದ 18ರ ತನಕ ನಮ್ಮ ಖಂಡಿಕೆಗಳಿದೆ. ಆ ಖಂಡಿಕೆಗಳ ಪ್ರಕಾರವಾಗಿ ನಾವು ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳ್ಬಿಟ್ಟು ಅನಿರ್ದಿಷ್ಟಾವಧಿ ಧರಣಿಯ ಒಂದು ನೇತೃತ್ವ ವಹಿಸಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ವಿ ಅಮರೇಶ್ ಮತ್ತು ಕೋಲಾರ ಜಿಲ್ಲಾ ಅಧ್ಯಕ್ಷಣೆಯಾದಂಥ ನಮ್ಮ ಉಮಾರಾಣಿ ಅಕ್ಕರವರ ನೇತೃತ್ವದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು, ಅವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ನಾವು ಈ ಒಂದು ಹೋರಾಟವನ್ನು, ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾದ ನಮ್ಮ ಚಿಂಟಾರ್ ಜಿ ರಾಮಚಂದ್ರ ಅವರು ಬಂದಿದ್ದಾರೆ. ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಸಲಹಾ ಸಮಿತಿಯ ಆದಂತಹ ನಮ್ಮ ನಾರಾಯಣ ಸ್ವಾಮಣ್ಣವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಪಿ ನಾರಾಯಣ ಸ್ವಾಮಿ ಸರ್ ಆಗಮಿಸಿದ್ದಾರೆ, ನಾರಾಯಣ ಅವರು ಆಗಮಿಸಿದ್ದಾರೆ. ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ವಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೃಷ್ಣಮೂರ್ತಿ ಅಣ್ಣವರು ಆಗಮಿಸಿದ್ದಾರೆ. ನಮ್ಮ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದ ತಿಪ್ಪಣ್ಣವರು ಆಗಮಿಸಿದ್ದಾರೆ. ನಮ್ಮ ಉಷಾರಾಣಿಕರು, ಉಮಾರಾಣಿಕವರು ಜಿಲ್ಲಾಧ್ಯಕ್ಷರುಗಳು ಅವರು ಆಗಮಿಸಿದ್ದಾರೆ. ಅವರ ನೇತೃತ್ವನೇ ಮತ್ತು ಅಮರೇಶ್ ಅವರ ನೇತೃತ್ವ ಮತ್ತು ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಕೋಲಾರ ತಾಲೂಕು ಅಧ್ಯಕ್ಷರಾದಂಥ ಅಕ್ಕನವರು ಆಗಮಿಸಿದ್ದಾರೆ. ಅಕ್ಕ ಲಕ್ಷ್ಮಕ್ಕನು ಲಕ್ಷ್ಮೀದೇವಕ್ಕರು ಬಂದಿದ್ದಾರೆ. ಇವರ ನೇತೃತ್ವದಲ್ಲಿ ನಾವು ಸುಮಾರು 200ಕ್ಕೂ ಮೇಲ್ಪಟ್ಟು ಜನ ಸಮೂಹ ಅಂದರೆ ನಮ್ಮ ನಾಯಕ ವೃಂದದವರಿಂದ ನಾವು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ತಿಳಿಸ್ತಾ ಇದ್ದೀವಿ.